ನಮಸ್ಕಾರ, Gautami news Karnataka. Bagalkot breaking news ಬರ್ತಾ ಇದೆ ನೋಡಿ. ಅಬಕಾರಿ ಸಚಿವರ ಜಿಲ್ಲೆಯಲ್ಲಿ ಎಗ್ಗಿಲ್ಲದೆ ಅಕ್ರಮ ಸಾರಾಯಿ ಮಾರಾಟ, ಕುಡಿತಕ್ಕೆ ಬಲಿಯಾಗ್ತಿರುವ ಯುವಕರು, ವಯಸ್ಕರು. ಕುಡಿತಕ್ಕೆ ಒಂದು ತಿಂಗಳಲ್ಲಿ ನಾಲ್ಕರಿಂದ ಐದು ಜನರು ಸಾವನ್ನಪ್ಪುತ್ತಾರೆ. ಹಲಕುರ್ಕಿ ಗ್ರಾಮದಲ್ಲಿ ಅಕ್ರಮ ಮದ್ಯಗೆ ಬಲಿ, ಮನೆ ಮಕ್ಕಳ ಕಳೆದುಕೊಂಡು ಕುಟುಂಬಸ್ಥರ ಕಣ್ಣೀರು ಹಾಕ್ತಾ ಇದ್ದಾರೆ. ಗ್ರಾಮದ ಪಾನ್ ಶಾಪ್, ಜನರಲ್ ಸ್ಟೋರ್, ಕಿರಾಣಿ ಅಂಗಡಿಗಳಲ್ಲಿ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೀತಾ ಇದೆ. ಮದ್ಯ ಮಾರಾಟ ತಡೆಯಲು ಗ್ರಾಮ ಪಂಚಾಯತಿನಿಂದ ಊರಲ್ಲಿ ಡಂಗುರ ಸಾರ್ತಾ ಇದೆ. ಸಾರಾಯಿ ಮಾರಿದರೆ ಪೊಲೀಸರ ವಶಕ್ಕೆ ಕೊಡಲಾಗುವುದು ಅಂತ ಡಂಗುರ ಆಗ್ತಾ ಇದೆ. ಹಲಕುರ್ಕಿ ಗ್ರಾಮದಲ್ಲಿ ಅಕ್ರಮ ಮದ್ಯ ತಡೆಯಲು ಡಂಗುರ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಹಲಕುರ್ಕಿ ಊರ ಹೊರಗೆ ಇರುವ ಎಂಎಸ್ಐಎಲ್ ಸ್ಥಳಾಂತರ ಮಾಡಲು ಆಗ್ರಹ ಕೂಡ ಆಗಿದೆ. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಸಾರಾಯಿ ಕುಡಿಯುವ ಯುವಕರು ಊರಲ್ಲಿ ಸಾರಾಯಿ ಮಾರಾಟ ಮಾಡೋದನ್ನು ನಿಲ್ಲಿಸಬೇಕು, ಎಂಎಸ್ಐಎಲ್ ಬಂದ್ ಮಾಡಿಸಿ ಅಂತ ಗೋಳಾಡಿದ ಮಹಿಳೆಯರು. ಮಗ, ಪತಿ ಇಬ್ಬರು ಕುಡಿತಕ್ಕೆ ದಾಸರಾಗಿ ಜೀವ ಕಳೆದುಕೊಂಡಿದ್ದಾರೆ ಅಂತ ವೃದ್ಧೆಯ ಆಕ್ರಂದನ ಮುಗಿಲು ಮುಟ್ಟಿದೆ. ಕುಡಿತಕ್ಕೆ ದಾಸರಾದವರ ಕುಟುಂಬದ ಮಹಿಳೆಯರ ಗೋಳಾಟ. Gautami news Karnataka, Jamkhandi.
ಯಾರಿಗೆ ಗೊತ್ತಿ ಈಗ ಬರ್ತಾನೆ, ಈಗ ಈ ನ್ಯಾಯ ತಗೊಂಡ ಬರ್ತಾನೆ ಈಗ.
ಕುಂದರ್ಸಿದ್ರಿ.
ಮತ್ ಇನ್ನೂ ಕೂಳ್ ಭಾಗ್ಯವು.
ಏನ್ ಮಾಡುದ್ರಿ? ಇದರಿಂದ ಇಟ್ಟಿಟ್ ಮಕ್ಳು ಸತ್ಯ ಕುಡಿಯಾಕತ್ತಾರ್ರಿ. ಶಾಲೆ ಒಳಗ್ ಕುಡುದು ಇಟ್ಟಿಟ್ ಮಕ್ಳು, ಸಣ್ಣ ಮಕ್ಳು ಕುಡುದು ಅಂದ್ರ ಜೀವನ ಹೆಂಗ ಕತೆ?
ನೀ ಬೇಕಾಗಿ ದುಡಿಯಾಕ ಹೋಗಿದಿ, ನೀ ಬ್ಯಾಡಾಕ್ ದುಡಿಯಾಕ.
ಒಂದು ನಿಮಿಷ.
ಊರಾಗ ಯಾರು ಸರಿಯಾಗಿ ಮಾರಂಗಿಲ್ಲ, ಅಂಗಡಿಯಾಗಾತು ಮನ್ಯಾಗಾತು. ಒಂದ್ ವೇಳೆ ಸಿಕ್ಕ್ರ ಗ್ರಾಮ ಪಂಚಾಯತ್ಲಿಂದ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರಪ್ಪ.
ಒಂದು ನಿಮಿಷ, ನಾ ಹೇಳಿ ನಾ ಹೇಳಿದ್ಮೇಲೆ ಹೊಡಿಬೇಕು ರೀ ನೀವು.
ನೋಡ್ರ,
ಹಾಂ, ಹೊಡ್ರಿ.
ಯಾರು ಅಂಗಡ್ಯಾಗ ಮನ್ಯಾಗ ಸರಿಯಾಗಿ ಮಾರಂಗಿಲ್ಲ. ಒಂದ್ ವೇಳೆ ಯಾರ ಮಾರಿ ಸಿಕ್ಕ್ರ ಗ್ರಾಮ ಪಂಚಾಯತ್ಲಿಂದ ಪೊಲೀಸ್ ಸ್ಟೇಷನ್ ಹಿಡಿದು ಕೊಡ್ತಾರಪ್ಪ. ಯಾರು ಅಂಗಡ್ಯಾಗ ಸರಿಯಾಗಿ ಮಾರಂಗಿಲ್ಲ, ಮನ್ಯಾಗ ಮಾರಂಗಿಲ್ಲ, ಯಾರ ಮಾರಿ ಸಿಕ್ಕ್ರ ಗ್ರಾಮ ಪಂಚಾಯತಿ ವತಿಯಿಂದ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರಪ್ಪ.
ನೋಡಿ ತಡ್ರಿ.
ಸರಿ, ಯಾರು ಮಾರಂಗಿಲ್ಲ, ಅಂಗಡಿಯಾಗಾತು ಮನ್ಯಾಗಾತು, ಯಾರ ಮಾರಿ ಸಿಕ್ಕ್ರ ಗ್ರಾಮ ಪಂಚಾಯತಿ ವತಿಯಿಂದ ಪೊಲೀಸ್ ಸ್ಟೇಷನ್ ಕೊಡ್ತಾರಪ್ಪ.
ಒಂದು ನಿಮಿಷ.
ಸರಿ, ಯಾರು ಮಾರಂಗಿಲ್ಲ, ಅಂಗಡಿಯಾಗಾತು ಮನ್ಯಾಗಾತು, ಯಾರ ಮಾರಿ ಸಿಕ್ಕ್ರ ಗ್ರಾಮ ಪಂಚಾಯತ್ಲಿಂದ ಪೊಲೀಸ್ ಸ್ಟೇಷನ್ ಕೊಡ್ತಾರಪ್ಪ. ಯಾರು ಊರಾಗ ಸರಿಯಾಗಿ ಮಾರಂಗಿಲ್ಲ, ಅಂಗಡಿಯಾಗಾತು ಮನ್ಯಾಗಾತು, ಯಾರ ಮಾರಿ ಸಿಕ್ಕ್ರ ಗ್ರಾಮ ಪಂಚಾಯತಿ ವತಿಯಿಂದ ಪೊಲೀಸ್ ಸ್ಟೇಷನ್ ಕೊಡ್ತಾರಪ್ಪ.
ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಓಕೆ, ಹೇಳ್ರಿ, ಹೊಡ್ರಿ.
ಯಾರು ಊರಾಗ ಸರಿಯಾಗಿ ಮಾರಂಗಿಲ್ಲ, ಅಂಗಡಿಯಾಗಾತು ಮನ್ಯಾಗಾತು, ಯಾರ ಸಿಕ್ಕ್ರ ಗ್ರಾಮ ಪಂಚಾಯತಿ ವತಿಯಿಂದ ಪೊಲೀಸ್ ಸ್ಟೇಷನ್ಗೆ ಕೊಡ್ತಾರಪ್ಪ. ಯಾರು ಸರಿಯಾಗಿ ಮಾರಂಗಿಲ್ಲ, ಊರಾಗಾತು ಮನ್ಯಾಗಾತು, ಯಾರ ಮಾರಿ ಸಿಕ್ಕ್ರ ಗ್ರಾಮ ಪಂಚಾಯತಿ ವತಿಯಿಂದ ಹಿಡಿದು ಪೊಲೀಸ್ ಸ್ಟೇಷನ್ ಕೊಡ್ತಾರಪ್ಪ. ಯಾರು ಸರಿಯಾಗಿ ಮಾರಂಗಿಲ್ಲ, ಅಂಗಡಿಯಾಗಾತು ಮನ್ಯಾಗಾತು, ಯಾರ ಮಾರಿ ಸಿಕ್ಕ್ರ ಗ್ರಾಮ ಪಂಚಾಯತಿ ವತಿಯಿಂದ ಪೊಲೀಸ್ ಸ್ಟೇಷನ್ ಕೊಡ್ತಾರಪ್ಪ.